ಇದ್ರ ಮ್ಯಾಲ ಗೊತ್ತಾಗತ್ತಿ.
ಎರಡ್ ಸಲ ತಂದ್ ಹಚ್ಚಿದ್ನಿ.
ಅದು ಹೇಳಿ
ಗಲೀಜ್ ಬಾಳ ಮಾಡ್ತಾರ್ರಿ.
ಸಿಕ್ಕಲ್ಲಿ ಹತ್ತುದಿಲ್ಲ ಮಠ ಮಠ ಆಗದಾಗ ಅಷ್ಟ ಅದು.
ಅದರಿ.
ಅಲ್ಲಿ ಗುಡಿಯಾಗ ಕುಂತವ್ರೆಲ್ಲ ಇಸ್ಪೇಟ್.
ಹಾ, ಹಂಗಾದ್ರೆ ಏನ್ ಮಾಡಕ್, ಹಂಗಾದ್ರೆ ಏನಾಗಲ್ಲ.
ಜಗತ್ ಮಾಡಿದ್ರ.
ಎಲ್ಲ ಪ್ರತ್ಯಕ್ಷ ಪರಮಾನ ಅಲ್ಲೇ ಆಗಿದೆ. ಹಾ, ಎಲ್ಲ ಬಾಳ ಪುಣ್ಯವಂತರ್ರಿ ಅವ್ರ.
ಆ ಹೂವಿನ ಗಿಡ.
ಅಕ್ಕ, ಇದು ಯಾವ್ದ್ರಿ ಇದು ಗುಹೆ?
ಇಲ್ಲೇ ನೋಡಪ್ಪ.
ದೇವಿ ಪ್ರತ್ಯಕ್ಷ ಆಗಿ ಚಿದಾನಂದ ಚಿದಾನಂದ ಅವಧೂತ್ರಿ ಪ್ರತ್ಯಕ್ಷ ಆಗಿದ್ದ ಜಾಗ.
ಪುರಾಣ ಬರ್ದಿದ್ದು ಇಲ್ಲೇ.
ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮಾನಂದ
ಅಮ್ಮ.
ಅದನ್ನ ಗುಹೆ ಬಂದ್ ಮಾಡ್ಯಾರ ನೋಡ್ರಿ ಅಲ್ಲಿ.
ಹಾ,
ಪರಮಾಕಾಶ ಪರಮೇಶ.
ಅದನ್ನ ಗುಹೆ ಬಂದ್ ಮಾಡ್ಯಾರ ನೋಡ್ರಿ ಅಲ್ಲಿ.
ಹ್ಮ್ ಬಂದ್ ಮಾಡ್ಯಾರ.
ಎಲ್ರಿ?
ಅಲ್ಲೇ ಗುಹೆ ಐತಲ್ರಿ, ಬಂದ್ ಮಾಡ್ಯಾರ ನೋಡ್ರಿ ಅದನ್ನ.
ಇಲ್ಲೇ ತೆಳಗ್ ಗುಡಿ ಹೋಗತ್ತಾವ.
ಇರ್ಲಿ ಅದ ಇದಾಗಿದ್ದು ಇಲ್ಲೇ ಅವ.
ಪ್ರತ್ಯಕ್ಷ ಆಗಿದ್ರಿ.
ಇಲ್ಲೇನ ನಮ್ಮವ್ವ
ಹಾ, ಪ್ರತ್ಯಕ್ಷ ಆಗಿದ್ದು.
ಅದ ಕಟ್ಟೆ ಅಲ್ಲೇ ನೀವು ಕುಂತ ಕುಂತ ಮಾಡಿ ಇಲ್ಲೇ ಕುಂತ ಕುಂತ ಅವನ ಕಡೆಯಿಂದ ಪುರಾಣ ಬರ್ಸ್ಯಾರ.
ಯಾ ಕಟ್ಟಿ ಮೇಲ್ರಿ ಇಲ್ಲೇ?
ಇಲ್ಲೇ ಇದೆ ಅಲ್ಲಿ.
ಓಹೋ.
ನೋಡ್ರಿ, ಅಲ್ಲಿ ಗಾಡಿ ಇದು ಮಾಡ್ಯಾರ.
ಪೂಜೆ ಮಾಡ್ಯಾರಲ್ರಿ.
ಪ್ರತ್ಯಕ್ಷ ಆದ್ಲು ಸ್ವಾಮಿ, ಪ್ರತ್ಯಕ್ಷ ಆದ್ಲು.
ಹಾ ಹಾ.
ಐದು ಮಿನಿಟ ಭಾಳ ನಿಮ್ಗೆ ಪ್ರತ್ಯಕ್ಷ ಆದ್ಲು.
ಹ್ಮ್.
ಆದ್ರೆ ಅವರೊಂದು ಹೇಳಿದ್ರಂತೆ, ಹಂಗೆ ಪ್ರತ್ಯಕ್ಷ ಆದಿ ನೀ ಕಾಳಿ, ಹಂಗೆ ನನಗೆ ಸರಿ ಇಲ್ಲ, ನಾ ನನಗೆ ನನಗೆ ನನ್ನ ಮನಸ್ಸು ಏನಾಯ್ತು, ನನ್ನ ಮನೋಭಿಷ್ಟತೆ ಅದನ್ನು ಪೂರೈಸ್ಬೇಕು. ಏನು ಹೇಳಪ್ಪ, ನಿನ್ನ ಚರಿತ್ರೆ ಹಿಂದಿನಿಂದ ಹಿಂದಿನವರೆಗೂ, ನಿನ್ನ ಚರಿತ್ರೆನ ಹಿಂದಿನ ಏನೇನು ಮಾಡಿ ಹಿಂದಿನವರೆಗೂ ನೀನು ಸವಿಸ್ತಾರವಾಗಿ ಹೇಳು.
ಕುತ್ಕೋರಿಲ್ಲ ಅವ್ರಿಗೆ. ಅವ್ರನ್ನ ಕುತ್ಕೋರಿ ಅಂದ್ರೆ ಕುತ್ಕೋರಿ, ಮತ್ ಬಂದ್ರ ಬರ್ತಾರೆ ನಿಮ್ಮಲ್ಲಿ.
ಹ್ಮ್.
ನಾ ನೀನು ಹೇಳಿದಂಗೆ ನಾ ಬರೆಯವ ಅಂದಾಗ ಹೇಳಿದ್ರು.
ಅವ್ರು ಹೇಳಿದಕ್ಕೆ ಅವ್ರು ಬರ.
ಆಯ್ತು, ಒಂದು ಒಂದು ಕಂಡೀಷನ್ ಹಾಕಿದ್ಲು. ಏನು ಹಾಕಿದ್ಲು? ನಿನ್ನ ಪಂಜಿ ಅಲ್ಲಿ ಮುಳುಗಿ ಬಂದಾಗ ಸ್ನಾನ ಮಾಡ್ಬಾ, ಪಂಜಿ ಅವ್ರ ಮಠ ಮಾತ್ರ ಕುಂಡ್ರು ಅಲ್ಲಿ ಬರೀ, ನಾನು ನಿಂದಿರ್ತೀನಿ, ನಾ ಹೇಳ್ ನಾ ಹೇಳ್ತೀನಿ, ನೀ ಬರೀ, ನೀ ಹೇಳಬೇಕು ನಾ ಬರೆಯಬೇಕು ತಾಯಿ ಅಂದಾಗ ನಾವು ಈ ಪಂಚಿ ಆಡೋದ್ರೊಳಗೆ ಹಾಳ್ತು ಅಂದ್ರೆ ನಮ್ಮ ಆಗ್ತದೆ. ಮತ್ತು ಬೆಳಗ್ಗೆನ ಈಗ ಅದನ್ನು ಅಷ್ಟು ಪವಿತ್ರವಾಗಿ ಬರ್ತಾರಂಥ ಪುಣ್ಯಪುರುಷ ಸಚ್ಚಿದಾನಂದ ಪರಮಾತ್ಮ ಅವನ ಏನು ಈಶ್ವರನ ಏನು ಆ ಥರ ಆ ದಿವ್ಯ ತೇಜ ತೇಜಸ್ಸು ಅಂತೆಂಥದ್ದಲ್ಲ, ನಮಗೆ ಗೊತ್ತಿಲ್ಲ, ಏನೇನೋ ಹೇಳ್ತೇವೆ ಬುರುಡಿ. ಸತ್ಯದ ಮರಿ ಮಾತ್ರಕ್ಕೆ ಇವತ್ತು ದುಷ್ಟರು ಬೇಕಾದಷ್ಟು ಇದು ಮಾಡ್ತಾರೆ. ಸತ್ಯ ಶಕ್ತಿನ ಅದು. ಅವ್ರು ಚಿದಾನಂದ ಅವಧೂತರ ಅಂದ್ರೆ ದೇವರ ಗುರು, ನಮ್ಮ ಗುರು ಸಮಾನವಾಗಿ ದೇವ ಸಮಾನವಾದಂಥ ಪುಣ್ಯಪುರುಷರು.
ಹ್ಮ್ ಚಿದಾನಂದ.